ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಅಮ್ಮನು ಜನಿಸಿದ ನಕ್ಷತ್ರವದು, ಶಾಂತಿ ಸೌಖ್ಯವ ಪಡೆಯೋಣ. ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ನಂದಾದೀಪ ಬಿಡಿ ಹೂವು ಕರ್ಪೂರ ದೀಪದ ಸಿದ್ಧತೆ ಮಾಡೋಣ. ನಂದಾದೀಪ ಬಿಡಿ ಹೂವು ಕರ್ಪೂರ ಧೂಪದ ಸಿದ್ಧತೆ ಮಾಡೋಣ. ಪದ್ಮಾಸನವೋ ಸುಖಾಸನವೋ ಧ್ಯಾನದ ಸ್ಥಿತಿಯಲ್ಲಿ ಕೂಡೋಣ. ಪದ್ಮಾಸನವೋ ಸುಖಾಸನವೋ ಧ್ಯಾನದ ಸ್ಥಿತಿಯಲ್ಲಿ ಕೂಡೋಣ. ನೇರ ಧ್ಯಾನದ ಸ್ಥಿತಿಯಲ್ಲಿ ಕೂಡೋಣ. ಓಂ ಅಮ್ಮ ಎಂದು ಪ್ರಾಣಾಯಾಮ ಮಾಡಿ ಚಿತ್ತ ಏಕಾಗ್ರತೆ ಪಡೆಯೋಣ. ಓಂ ಅಮ್ಮ ಎಂದು ಪ್ರಾಣಾಯಾಮ ಮಾಡಿ ಚಿತ್ತ ಏಕಾಗ್ರತೆ ಪಡೆಯೋಣ. ವಿಕಾರ ಮನದ ಕುವಿಚಾರ ಬಿಟ್ಟು ಶುದ್ಧ ಸಂಕಲ್ಪವ ಮಾಡೋಣ. ವಿಕಾರ ಮನದ ಕುವಿಚಾರ ಬಿಟ್ಟು ಶುದ್ಧ ಸಂಕಲ್ಪವ ಮಾಡೋಣ. ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ್ರ ಮನಸ್ಸಿನ ಕನ್ನಡಿಯಲ್ಲಿ ಅಮ್ಮನ ಬಿಂಬವ ಕಾಣೋಣ. ಶುಭ್ರ ಮನಸ್ಸಿನ ಕನ್ನಡಿಯಲ್ಲಿ ಅಮ್ಮನ ಬಿಂಬವ ಕಾಣೋಣ. ಅಮ್ಮನ ಸಾಕ್ಷಾತ್ ಸನ್ನಿಧಿಯೆಂದು ಮಾನಸ ಪೂಜೆ ಮಾಡೋಣ. ಅಮ್ಮನ ಸಾಕ್ಷಾತ್ ಸನ್ನಿಧಿಯೆಂದು ಮಾನಸ ಪೂಜೆಯ ಮಾಡೋಣ. ಸ್ವಾಗತ ಕೋರಿ ಅರ್ಘ್ಯವ ನೀಡಿ ದೇವಿ ಅಮೃತ ಹಸ್ತವ ತೊಳೆಯೋಣ. ಸ್ವಾಗತ ಕೋರಿ ಅರ್ಘ್ಯವ ನೀಡಿ ದೇವಿ ಅಮೃತ ಹಸ್ತವ ತೊಳೆಯೋಣ. ಪಾದ್ಯವೆಂದು ಪಾದವ ತೊಳೆದು ಪಾದ ಪೂಜೆಯ ಮಾಡೋಣ. ಪಾದ್ಯವೆಂದು ಪಾದವ ತೊಳೆದು ಪಾದ ಪೂಜೆಯ ಮಾಡೋಣ. ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ.
ಸ್ನಾನವೆಂದು ಪಾದಾಭಿಷೇಕ ಮಾಡಿ ಶುಭ ವಸ್ತ್ರವ ಹೊರೆಸೋಣ. ಸ್ನಾನವೆಂದು ಪಾದಾಭಿಷೇಕ ಮಾಡಿ ಶುಭ್ರ ವಸ್ತ್ರದಿ ಒರೆಸೋಣ. ಅರಿಶಿಣ ಕುಂಕುಮ ಗಂಧವ ಹಚ್ಚಿ ಹೂವಲಿ ಅರ್ಚನೆ ಮಾಡೋಣ. ಅರಿಶಿಣ ಕುಂಕುಮ ಗಂಧವ ಹಚ್ಚಿ ಹೂವಲಿ ಅರ್ಚನೆ ಮಾಡೋಣ. ವಿಧ ವಿಧವಾದ ಆಭರಣ ತೊಡಿಸಿ ಧೂಪದಾರತಿ ಮಾಡೋಣ. ವಿಧ ವಿಧವಾದ ಆಭರಣ ತೊಡಿಸಿ ಧೂಪದಾರತಿಯ ಮಾಡೋಣ. ನೈವೇದ್ಯ ಮಾಡಿ ಕರ್ಪೂರ ಬೆಳಗಿ ಸಂಕೀರ್ತನೆಯ ಮಾಡೋಣ. ನೈವೇದ್ಯ ಮಾಡಿ ಕರ್ಪೂರ ಬೆಳಗಿ ಸಂಕೀರ್ತನೆಯ ನಡೆಸೋಣ. ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಅಮ್ಮನು ಜನಿಸಿದ ನಕ್ಷತ್ರವದು, ಶಾಂತಿ ಸೌಖ್ಯವ ಪಡೆಯೋಣ. ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ. ಶುಭ ಕೃತ್ತಿಕಾ ನಕ್ಷತ್ರದಲ್ಲಿ ಜ್ಯೋತಿ ಪೂಜೆ ಮಾಡೋಣ.